ಕೃಷಿ ಮೇಳಕ್ಕೆ ಸಾವಿರಾರು ಜನ ಬಂದಿದ್ದಾರೆ. ದಯವಿಟ್ಟು ಎಲ್ಲ ರೈತ ಬಾಂಧವರ ವತಿಯಿಂದ ಒಮ್ಮೆ ಜೋರಾಗಿ ಚಪ್ಪಾಳೆ ತಟ್ಟುವ ಮೂಲಕ.
ಬಂದಿದ್ದೀವಿ. ಇಲ್ಲಿ ನಮ್ಮ ಓರಿಗಳನ್ನ ತಗೊಳಕ್ಕೆ ಬೆಂಗಳೂರು ಬಂದಿದ್ದಾರೆ ಇಲ್ಲಿಗೆ. ಅದಕ್ಕೆಲ್ಲ ನೋಡ್ತಾ ಇದಾರೆ, ಸುಳಿಗಳು ನೋಡ್ತಾರೆ, ಕಾಲ್ ನೋಡ್ತಾರೆ, ವಾಕಿಂಗ್ ಸ್ಟೈಲ್ ನೋಡ್ತಾರೆ. ಈಗ ನೋಡಾಯ್ತು, ಈಗ ವ್ಯಾಪಾರ ಮಾಡ್ತಾರೆ ಕೂತ್ಕೊಂಡು. ದಯವಿಟ್ಟು ಬನ್ನಿ, ನೀವು ಬಂದು ಕಡೆ ನಮ್ಮ ಕಡೆ ಅಲ್ಲೂ ಈ ಒಂದು ಏಜ್ ಅರೌಂಡ್ 5 ಇಯರ್ಸ್ ಒಳಗಡೆ.
ಎಲ್ಲಿಂದ ತಂದ್ರೆ ಅಣ್ಣ ಇದು?
ನಾನು ಮೈಸೂರಲ್ಲಿ ಇರ್ತೀನಿ, ನಾನು ಸಾಕ್ತಿದ್ದು. ಬಂದಿರೋದು ಇಲ್ಲಿಗೆ ಓರಿಗಳು ಹಾಕೊಂಡು. GK first ಮುಂದೆ ಹಿಂದೆ ಗೊತ್ತಿಲ್ಲ, ಈಗ ನಾನ್ ಕಂಡ ಮಟ್ಟಿಗೆ ಅದು GK ಬಂದು ಓರಿ ನೋಡ್ಬೇಕು ಅಂತ ಇದೆ ಫಸ್ಟ್ ಅನ್ಕೋತೀನಿ ನಾನು. ನಮ್ಮ ಸ್ನೇಹಿತರೆ ಹಾಕ್ಬೇಕು, ಬೆಂಗಳೂರವರು, ಗುಂಟೂರವರು, ನಾವು ಮೈಸೂರಿಂದ ಬಂದಿದ್ದೀವಿ. ನಮ್ಮ ಓರಿಗಳನ್ನ ವ್ಯಾಪಾರ ಕೇಳ್ತಾ ಇದಾರೆ. ಹಾಗಾಗಿ ನಾನು 6.75 ಲಕ್ಷ ವ್ಯಾಪಾರ ಹೇಳ್ತಾ ಇದ್ದೀನಿ. ನಮ್ಮ ಓರಿಗಳಿಗೆ 6.75 ಲಕ್ಷ ವ್ಯಾಪಾರ ಹೇಳ್ತಾ ಇದ್ದೀನಿ. ಸ್ವಲ್ಪ ಅಡ್ಜಸ್ಟ್ ಮಾಡಿ.
ಎಷ್ಟಲ್ಲಿಂದ ಅಣ್ಣ?
ಕಡೆಯಲ್ಲೋ ಇತ್ತು ನಮ್ಮ ಮೈಸೂರು ಪಕ್ಕದಲ್ಲೇ ತಗೊಂಡಿದ್ದೆ, ನಮ್ಮ ಸ್ನೇಹಿತರ ಹತ್ರನೇ ತಗೊಂಡು ಒಂದು 4 ತಿಂಗಳು ಸಾಕ್ತಾ ಇದ್ದೆ. ನಮ್ಮ ಮೈಸೂರು ದಸರಾಗೂ ಹೋಗಿದ್ವಿ ಇವು ನಮ್ಮ ಮೆರವಣಿಗೆಗೆ. ಅಲ್ಲಿ ಬಂದು ಇಲ್ಲಿ ಬಂದಿದ್ವಿ GK. ನಮ್ಮ ಚಾನ್ಸ್ ಸಿಕ್ಕಿತ್ತು, ಮೈಸೂರಿಗೆ ಬಂದ್ವಿ. ಇಲ್ಲಿ ವ್ಯಾಪಾರಕ್ಕೆ ಕೂತ ನಮ್ಮ ಸ್ನೇಹಿತರು ಎಲ್ಲ ಬಂದಿದ್ದಾರೆ, ಅವ್ರ ತಂದೆಯವ್ರು ಬಂದಿದ್ದಾರೆ, ಸ್ನೇಹಿತರು ಬಂದಿದ್ದಾರೆ, ಎಲ್ಲ ನಮ್ಮ ಸ್ನೇಹಿತರೆಲ್ಲ ಬಂದಿದ್ದಾರೆ. ಈಗ ಇದನ್ನ ವ್ಯಾಪಾರ ಮಾಡ್ತೀನಿ.
ಸ್ಟಾರ್ಟ್ ಮಾಡೋಣ.
ವ್ಯಾಪಾರ ಹೇಳೋಣ.
ಲಕ್ಷ ವ್ಯಾಪಾರ ಹೇಳ್ತೀನಿ.
ಹೇಳೋಣ, ನೀನು 6.75 ಲಕ್ಷ 8 ಲಕ್ಷ ಹೇಳು, ನೀನು ಒಡವೆ ಐತೆ.
ನೀನ್ ಹೇಳ್ತೀಯ ಕೊಡತ್ತ ಅನ್ನೋದ
ಹೇಳಿ. ಕೊಡೋದನ್ನ ಒಂದು ಏನೋ ಇರೋದನ್ನ ಹೇಳಿ.
ವಿಚಾರ.
ಇರೋದನ್ನೇ ಹೇಳಿರೋದು. ನಾನು ಸಾಕಿದ್ದೀನಿ, 4 ತಿಂಗಳು ಸಾಕಿದ್ದೀನಿ, ಬರೀ ಬೆಣ್ಣೆ ಕೊಟ್ಟೆ ಸಾಕಿದ್ದೀನಿ ಅವನ.
ಸಾಕಿದ್ಯಣ? ಎಣ್ಣೆನೇ ಇಕ್ಕಿದ್ಯಾ, ಮೊಸರು ಇಕ್ಕಿದ್ಯಾ, ಇನ್ನೊಂದು ಇಕ್ಕಿದ್ಯಾ, ಸಾಕಿದ್ಯಾ ಹೇಳು.
ಅಣ್ಣ, 6.75 ಲಕ್ಷ ಹೇಳ್ತಾರೆ.
ಹೇಳ್ತಾವ್ರು ಹೇಳಿ ಇರೋಣ, ನಾವು ಕೇಳ್ಬೇಕಲ್ಲ,
ಹೇಳಿ ಅಣ್ಣ, ಅವ್ರ ಒಡವಿಗೆ ಅವ್ರು ಹೇಳ್ತಾವ್ರೆ, ನಮ್ಮ ಬಾಳ ತಕ್ಕ ನಾವು ತಗೋ.
ನಾವು ಭಾಳ ಇದು ಕೇಳ್ಬೇಕಲ್ವಾ?
ರಾಜಣ್ಣ ಅವ್ರು ಹೇಳಿ 6.75 ಲಕ್ಷ ನೀವು ಬಾಳ ತಗ್ಗೆ ಅದೇನು ದೊಡ್ಡೆತ್ತು ಬೇಡ ಪ್ರಚಾರ.
ನೀನೇ ಒಂದ್ ಹೇಳೋಣ
ಟವಲ್ ಕೊಟ್ಟು ಕೇಳಿ
ಕಿರಣಣ್ಣ, ಅಂತ ಮಾತು ನೀನೇ ಒಂದ್ ಹೇಳೋಣ.
ಬೇಡ, ಟವಲ್ ಕೊಟ್ಟು ಕೇಳಿ, ಅವೆಲ್ಲ ಬೇಡ ಪ್ರಚಾರ.
ಇವಾಗ ಅವರು ವ್ಯಾಪಾರ ಕೇಳ್ರಿ.
ಇವ್ರು ಇಲ್ಲ, ಇವ್ರಿಗೆ ಕೊಡಿ ಅಣ್ಣಂಗೆ.
ಏ ಇನ್ನೊಂದು ನೀನು ಬಾ.
ಹತ್ರಕ್ ಬಾಣ, ಹತ್ರಕ್ ಬಾಣ.
ಹೇಳೋಣ, ಮಟ್ಟವಾಗಿ ಹೇಳು ಸುಮ್ನೆ
ಹೇಳ್ತೀನಿ ಸ್ನೇಹಿತರೆ, ನೋಡ್ಬೋದು, ಇದು ನಮ್ಮ ಓರಿಗಳಲ್ಲಿ ಟವಲ್ ವ್ಯಾಪಾರ ಅಂತೀವಿ. ದೊಡ್ಡ ಎತ್ತಿನ ಯಾರು ಬಿಚ್ಚಿಡಕ್ ಇಷ್ಟಪಡಲ್ಲ. ನಮ್ಮ ಮನ್ಸಲ್ಲಿ ಇದ್ರೆ ಟವಲ್ ವ್ಯಾಪಾರ ಮಾಡೋದ್ ನಾವ್ ಇದನ್ನ. ಈಗ ನೋಡಿ ಹೆಂಗ್ ಹೆಂಗ್ ಮಾಡ್ತಾರೆ ಅಂತ ಇವ್ರು.
ಹೇಳೋಣ.
ಅಣ್ಣ ಅವ್ನ ಏನಾರ ಹೇಳ್ಕೊಳ್ಳಿ, ಇದ್ರ ಮೇಲೆ ಕೊಟ್ಟು ಹೊಡ್ಕೋಗೋಣ.
ಬಾಳಲ್ಲ ಇರ್ಲಿ ಅಣ್ಣ, ಇರ್ಲಿ.
ಏ ಅಣ್ಣ, ದನ ಅಣ್ಣ, ದೇಶದ ಮೇಲೆ ದನ ಇಲ್ಲ, ಎಲ್ಲ ಜನ ದನಿಗೆ ದುಡ್ಡಾಕೋರ್ ಮಸ್ತಾಗೋರೆ, ಪದಾರ್ಥ ಒಳ್ಳೇವಿಲ್ಲ, ಸಾಕೋರ್ ಅವರು 6-7 ತಿಂಗಳಿಂದ ತಗೊಂಡು ಏನಿಲ್ಲ ಹೊಡ್ಕೋಗೋಣ. ನಿನ್ಗೂ 4 ಕಾಸು ಸಿಗ್ತದೆ, ಶೋಕಿ ಮಾಡೋಣ.
ಏ ಅಣ್ಣ, ಬಸಪ್ಪ ಮೆರೆಲಿ, ನಿಮ್ಮ ಮನೆಗ್ ಮೆರೆಲಿ ಮೆರೆಲಿ ಇರ್ಲಿ, ಅವ್ರಿಗೂ ಒಂದ್ ಹದವಾಗಿರ್ಲಿ ಹೇಳಿ.
ಮೆರಿಲಿ ಅಂತಲೇ ಹೇಳ್ತಾ ಇರೋದು ಅಣ್ಣ. ಇಲ್ಲ ಇಲ್ಲ ಇಲ್ಲ, ಓದಿ ನೀನ್ ಕೇಳೋಣ.
ಏನ
ಇಲ್ಲ ಬಿಡೋಣ, ಹಂಗೆಲ್ಲ ಆಗಲ್ಲ.
ಇರ್ಲಿ ಹೇಳಣ್ಣ, ಹಂಗಂದ್ರೆ
ಬರಲ್ಲ ಬಾಣ ಹಂಗ್ ನಮ್ಗೆ ಬಂದಿಲ್ಲ ಅಣ್ಣ.
ಸಿದ್ದರಾಜಣ್ಣ ಕೂತಿದ್ದೀರಾ, ಎತ್ ಕಿತ್ತಾಕ್ಬೇಡ್ರಿ, ಏನೋ ಒಂದ್ ತೂಕ ಕೇಳ್ಬಿಟ್ಟು ಮುಗಿಸ್ಕೊಳ್ರಿ.
ಅವರೇ ಓನರ್. ನಾನು ಹಿಂಗಂದೆ, ಅವರು ಹಿಂಗೆ ಹಿಂಗೆ
ಹೇಳಿ, ಅವರು ಪದಾರ್ಥ ಇತ್ತು ಹೇಳಿ. ಇನ್ನೊಂದು ಇರೋನ್ನ ಮಾತು ಒಳ್ಳೆಯವರು, ಅವ್ರ ಮನೇನೂ ಬೆಳಿತಾವ್ರು ಅವರು, ನಮ್ಮ ಮನೇನೂ ಬೆಳಿಬೇಕು.
ಬೆಳಿಬೇಕು ಬಸಪ್ಪ. ಈಗ ಅಣ್ಣರ ಮತ್ತೆ ಹೋಗಿ ಬೆಳಿಬೇಕು ಅವು.
ಇವ್ರ ಹತ್ರ ಅವ್ರ ಹತ್ರ ತಗೊಂಡಿದ್ದೀರಿ ಅಂತ ಹೇಳ್ಬಿಟ್ಟು ಅವರು
ಸುಮ್ಮನೆ ಕಿತ್ತಾಕ ಯಾವಾರ ಬೇಡಣ,
ಅಣ್ಣ, ನಾನು ಸಾಕಿದೀನಿ, ಅರ್ಥ ಆಯ್ತಾ?
ಎರಡೆರಡು ಮಾತು, ಎರಡೆರಡು ಮಾತಲ್ಲೇ ಹಾಕ್ಬೇಕು.
ಸಾಕಿದೀನಿ ನೋಡಿ.
ಕಿತ್ತಾಕ ಯಾವಾರ ಬೇಡಣ, ಇದಾಯ್ತಲ್ಲ.
ಇಲ್ಲ ಬಿಡೋಣ, ಬರಲ್ಲ
ಹೇಳೋಣ, ಯೋಚನೆ ಮಾಡು.
ನೋಡಿ
ಅಣ್ಣ. ಅಣ್ಣ, ಈ ಪದಾರ್ಥ ಇಲ್ಲ ಕೊಟ್ರೆ ನಾವು ತಗೋಬೇಕಣ್ಣ.
ದುಡ್ಡು ಕೊಟ್ಟಾರೆ, ಕಟ್ಟೋರಿಲ್ಲ
ಹಣ ಇರ್ಲಿ, ದುಡ್ಡು ಕಟ್ಟೋರು
ಹೇಳ್ತಾರೆ.
ದುಡ್ಡು ಹೇಳ್ತಾರಣ್ಣ.
ಸುಮ್ಮನೆ ಹುಡ್ಕೊಂಡು ಹೋದ್ರೆ ಒಂದ್ ವಾರ ಹೊಡ್ಕೊಂಡ್ರೆ ಒಂದ್ 50,000 ಖರ್ಚಾಯ್ತದೆ.
ಅಲ್ಲಣ್ಣ, ದುಡ್ಡು ಕಟ್ಟೋರು
ಈಗ ಹೋರಿ ಕೊಟ್ಬಿಟ್ಟು ಹುಡ್ಕಕ್ ಹೋದ್ರೆ, ಈಗ ಎಲ್ಲ ಹೋದ್ರೆ
ಕಡ್ಡಿ ಇಳ್ಸೋಣ.
ಇರ್ಲಿ ಬಿಡೋಣ.
ಒಂದ್ ವಾರ ಹುಡ್ಕಿದ್ರೆ 50,000 ಖರ್ಚು ಬೀಳ್ತದೆ. ಮತ್ತೆ ಅದಕ್ಕೆ ಲೆಕ್ಕ ಮಾಡ್ಬೇಕಲ್ವಾ?
50 ಆಗ್ತದ, 1 ಲಕ್ಷ ಆಗ್ತದ.
ಇದ್ರಲ್ಲಿ ಇದೇ ಕಮ್ಮಿ ಮಡಿಕತ್ತೀಯ ನೀನ್, ಎಷ್ಟೊತ್ತು ಮಾತಾಡಿದ್ರು ಅಷ್ಟೇ.
ಇಲ್ಲ ಸುಮ್ಮನಿರಣ, ಇರ್ಲಿ ಹಿಡ್ಕೊಳ್ಳೋಣ, ಬಿಡೋಣ. ಇಲ್ಲಿ ನೋಟ ಇಲ್ಲಿ ಸುಮ್ಮನೆ ಕಿತ್ತಾಕ ಯಾವಾರ ಬೇಡ, ಬಿಡು.
ಸ್ನೇಹಿತರೆ, ಇದು ನಮ್ದೆಲ್ಲ ವ್ಯಾಪಾರ ಲಕ್ಷಣ. ಒಂದ್ ನೋಟು ಒಂದ್ ಕಾಯಿನ್, 1 ರೂಪಾಯಿ ಕಾಯಿನ್ ಕೊಡೋದು ಅದು ಆಗಿನಿಂದನೂ ಹಗ್ಗದ ಕಾಸು ಅಂತ ಹೇಳಿ ಪದ್ಧತಿ ಇದು, ಅದನ್ನೇ ಕೊಡೋದು.
ಹಿಡ್ಕೊಳ್ಳೋಣ ಇಲ್ಲಿ ಕಿತ್ತಾಕ ಯಾವಾರ
ಕಿತ್ತಾಕದಲ್ಲ, ಇರೋದು ಕರೆಕ್ಟ್ ಮಾಡು. ಇನ್ನೊಂದು ಅವ್ರ ಮನೆ ದೀಪ.
ಹೊಡೆದು ಬೇಡ ಬೇಡ, ಹೊಡಿಬೇಡ. ಫಸ್ಟ್ ಹಣ ಫಸ್ಟ್ ತೋರ್ಸ್ಬಿಡು, ಆಮೇಲೆ ಹೇಳು.
ತಗೋಣ.
ಹಿಡ್ಕೊಳ್ಳೋಣ ಹೇಳ್ತೀನಿ.
ಈಗ ಹೊಡೆದು ಹೇಳ್ಬೇಡ, ತೋರ್ಸ್ಬಿಡು, ಆಮೇಲೆ ನಾನು ಹೇಳ್ತೀನಿ. ಅಪ್ಪ, ನಾನು 10 ರೂಪಾಯಿ ಕೊಟ್ಟಿದ್ದೀನಿ, ಕಮ್ಮಿ ಆಯ್ತು ಕಮ್ಮಿ ಆಯ್ತು ಅಂತ ಹೇಳಂಗಿಲ್ಲ ಹಣ.
ನನಗೆ ಲಾಸ್ಟ್ ಮೂಮೆಂಟ್ ನಿಮ್ಗೆ ಸಾಕಿದೀನಿ, ನಮ್ಮ ಮನೇನ ಉಳಿಸಿ, ಅವ್ರ ಮನೇನ ಉಳಿ, ನಮ್ಮ ಮನೇನ ಉಳಿಲಿ, ಹಂಗೆ ಒಂದ್ ತೀರ್ಮಾನ ಕೊಡಿ.
ನೀನು ಅಷ್ಟೇ, ಅವ್ರನ್ನ ಇದ್ ಮಾಡ್ಕೊ
ಗೌರಿ ಖುಷಿಯಾಗಿರ್ಬೇಕು.
ನಗ್ನಗ್ತಾ ಕೊಡ್ಬೇಕು, ಅವ್ರ ಮನೆ ಬಾಳ್ಲಿ ಅಂತ. ನಾನು ಬೇರೆ ಕಡೆ ಹೊಟ್ಟೆ ಕೊಡಲ್ಲ ನಾನು, ಅರ್ಥ ನಾನು.
ಅದೇ ಅದೇ ಮೇನ್ ಅದೇ. ಈಗ ಇನ್ನ 4 ಜೊತೆ ಐತೆ ಮನೇಲಿ, ಗೊತ್ತಾ?
ನಮ್ಮಲ್ಲೂ 3 ಜೊತೆ ಅಲ್ಲೇ ಕಡೆ ಬಂದಿದ್ದೀನಿ, ಜಾಗ ಇಲ್ಲ, ಸ್ಟಾಲ್ ಇಲ್ಲ ಅಂತೇಳಿ.
ಹೇಳು ಮೇಲೆ.
ಹಿಡ್ಕೊಳ್ಳೋಣ ಇಲ್ಲಿ ಖುಷಿಯಾಗಿ.
ಎಷ್ಟಕ್ಕಾಯ್ತಪ್ಪ?
5,60,000,
5.60.
5.60,
5,60,000.
5.60. ಹಾ,
ಯಾವ ಊರ್ಗಣ ಹೋಯ್ತಾ ಇರೋದು ಇದು?
ಗುಂಡೂರು,
ಗುಂಡೂರು, ಗುಂಟೂರು.
ಅಲ್ಲ ಹೇಳಿ, ಅದನ್ನ ಹೇಳಿ.
ಮಹದೇವಪುರ ಕ್ಷೇತ್ರ, ಗುಂಡೂರು, ಗುಂಡೂರು, ಬೆಂಗಳೂರು ಈಸ್ಟ್.
ಹಾಂ ಸರ್ ನಮಸ್ತೆ, ನನ್ನ ಹೆಸರು ಸಂದೀಪ್ ಅಂತ. ಬೇಸಿಕಲಿ ಹಾಸನ್ ಡಿಸ್ಟಿಕ್ಕು, ಚನ್ನರಾಯಪಟ್ಟಣ ತಾಲೂಕು, ಹಿರಿಸೇವೆ ಹೋಬ್ಳಿ. ಸೊ ನಮ್ಮದು ಲೈಕ್ ಕೃಷಿಕರ ಕುಟುಂಬ. ಸೊ ನಾವಿಲ್ಲಿ ಬಂದಿರೋದು ಕೃಷಿ ಮೇಳಕ್ಕೆ. ನಮ್ಮದು ಕೃಷಿಕರ ಕುಟುಂಬ.
ಸೊ ನಮ್ಗೆ GKVKಲಿ ಆನಂದ್ ಅಂತ ಒಬ್ರು HOD ಇದ್ದಾರೆ. ಅವರು ತುಂಬಾ ಕಂಪೇರ್ ಮಾಡಿ ಹೇಳಿದ್ರು, ಈ ತರ ಬನ್ನಿ, ಇದು ನಮ್ಗೆ ಫಸ್ಟ್ ಟೈಮ್, ನಾವು ವೀಕ್ಷಕರಾಗಿ ಬರ್ತಾ ಇದ್ದೋ, ಈ ಸತಿ ವಾಲಂಟಿಯರ್ ಆಗಿ ಬಂದಿದ್ದೀವಿ. ಸೊ ನಾವು ನಮ್ದು ಲೈಕ್ ಒಂದು ಎತ್ತಿನ ಗಾಣ ಓಪನ್ ಮಾಡ್ಕೊಂಡಿದೀವಿ. ಯಾವ್ದು I mean purely organic ಆಗಿ ಆಯಿಲ್ ತೆಗಿಬೇಕು, ಎಕ್ಸ್ಟ್ರಾಕ್ಟ್ ಮಾಡ್ಬೇಕು. ನಮ್ಮ ಪೂರ್ವಿಕರು ಏನು ಯಾವ ತರ ಆಯಿಲ್ ತೆಗಿತಾ ಇದ್ರು ಆ ತರ ತೆಗಿಬೇಕು ಅಂತ ಹೇಳ್ಬಿಟ್ಟು ಒಂದು ಆಯಿಲ್ ಇದು ಓಪನ್ ಮಾಡಿದೀವಿ, ಎತ್ತಿನ ಗಾಣನ. ಸೊ ಹಳ್ಳಿಕಾರ್ ಅಂದ್ರೆ ನಮ್ ತಾಯಿ ಬ್ರೀಡ್ ಇದು, ನಮ್ಮ ಕರ್ನಾಟಕಕ್ಕೆ ಒಂದು ತಾಯಿ breed, South Indian mother breed. So Hallikar ಅಂದ್ರೆ ಒಂದು ಗತ್ತು. ಇನ್ನ ಮೂಲತಃ ಇದ್ ಬಂದು ಅರ್ಜುನ ಅಂತ, ಸೊ ಅದು ಬಂದು ಭೀಮಾ ಅಂತ. ನಿನ್ನೆ ಒಬ್ರು ಕೋಡಿ ಶ್ರೀ ಯಾರು ಒಂದ್ ಮಠದಿಂದ ಒಬ್ರು ಇವ್ರು ಬಂದಿದ್ರು, ಯಾರೋ ಸ್ವಾಮಿಗಳು. ಸೊ ಅವರು ಅರ್ಜುನ ಅಂತ ಇಟ್ಮೇಲೆ ಪಕ್ಕದಲ್ಲಿ ಭೀಮಾ ಅಂತ ಇಡಪ್ಪ ಅಕ್ಕಪಕ್ಕದಲ್ಲಿ ಅಂತ ಹೇಳ್ಬಿಟ್ಟು ಅವ್ರು ನಾಮಕರಣ ಮಾಡ್ಬಿಟ್ಟವ್ರು. ಅದರಿಂದ ನಿನ್ನೆ ಬರ್ದಿರೋದು. ಸೊ ಅದಕ್ಕೇನ್ ಹೆಸರಿಟ್ಟಿರ್ಲಿಲ್ಲ ನಾವು, ಭೀಮಾ ಅಂತ ಅಲ್ಲಿ ಕೃಷಿ ಮೇಳದಲ್ಲಿ ಒಂದು ಇದ್ ಮಾಡ್ದಂಗ ಆಯ್ತು. ಆಮೇಲೆ ನೆಕ್ಸ್ಟ್
ಅಣ್ಣ ಎಷ್ಟಲ್ಲಿಂದ ಅಣ್ಣ ಇದು?
ಇದು 6ರಿಂದ ಇವಾಗ 8ಲ್ಲಿ ಬಿದ್ದಿ ಅಲ್ಲೇ ಒಂದು 6 ತಿಂಗಳಾಯ್ತು ಬ್ರದರ್ ತಿಳ್ಮಟ್ಟಿಗೆ.
ಹಾಂ,
ಇವಾಗ ಕಡೆ ಇದೆ, ಕಡೆ ಬಿದ್ದಿದೆ, ಅದು ಕಡೆ ಬಿದ್ದ ಅಲ್ಲಿ 1.5 ವರ್ಷ ಆಯ್ತು.
ಸಾಕಾಣಿಕೆಯಲ್ಲಿ ಯಾವ ಥರ ಮಾಡ್ತೀರಣ್ಣ? ಮೇವು ಎಲ್ಲ ಏನು ಕೊಡ್ತೀರಣ್ಣ ಇದು?
ನಾರ್ಮಲ್ ಆಗಿ ನಾವು ಎಲ್ಲಾ ತರನು ಸಾಕಾಣಿಕೆ ಮಾಡ್ತೀವಿ, ಎಲ್ಲಾ ತರ ಯಾವ ತರ ಮಾಡ್ತಾರೆ ಅದೇ ತರ. ನೆಲ್ಲುಲ್ಲು, ಶುದ್ಧವಾದ ನೀರು, ತಿಂಡಿ ಕೊಡ್ತೀವಿ ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ, I mean ಸಂಜೆ. ಯಾವ ಮಾರಿದ್ರೆ ಹಾಲು ಕೊಡ್ತೀವಿ, ಜಾತ್ರೆ ಹತ್ರ ಬಂದ್ರೆ ಹಾಲು ಬೆಣ್ಣೆ ಸ್ವಲ್ಪ ಕೊಡ್ತೀವಿ.
ಅಣ್ಣ ಇವಾಗ ಹಳ್ಳಿಕಾರ್ ಎಲ್ಲ ಇವಾಗ ಅಂದರೆ ಕಡಿಮೆ ಆಗ್ತಾ ಇದೆ. ಸೊ ಇವಾಗ ಸರ್ಕಾರಕ್ಕೆ ಈ ಥರ ಹಳ್ಳಿಕಾರ್ ಜಾತ್ರೆ ಜಾಸ್ತಿ ಮಾಡಿ ಅಂತ ಮನವಿ ಮಾಡ್ತೀರಾ, ಮತ್ತೆ ಯಾವ ರೀತಿ ಅಭಿಪ್ರಾಯ ಮಾಡ್ತೀರಾ ಸರ್ ಇವಾಗ ಹಳ್ಳಿಕಾರ ಉಳ್ಸಕ್ಕೆ?
ಸರ್, ಹಳ್ಳಿಕಾರ್ ಕಡಿಮೆ ಆಗುತ್ತೆ ಅನ್ನೋದು ಅದು ತಪ್ಪು ಕಲ್ಪನೆ. ಇವತ್ತು ಜನ ಒಂದು ಅವೇರ್ನೆಸ್ ಕ್ರಿಯೇಟ್ ಆಗಿದೆ, ಇವತ್ತು ಉಳಿಸ್ಬೇಕು, ಸಾಕಾಣಿಕೆ ಕಡಿಮೆ ಆಗಿದೆ.
ಅಂದ್ರೆ ಸಾಕಾಣಿಕೆ ಕಡಿಮೆ ಆಗಿದೆ ಅಂತ.
ಅದ್ರಲ್ಲಿ ನಾನು ಹುಟ್ಟಾಕ್ದೆ ಹಳ್ಳಿಕಾರ ಅನ್ನೋದ್ರಲ್ಲಿ ಕೆಲವ್ರು ಮಾತುಗಳೆಲ್ಲ ಮಾತಾಡ್ತಾರೆ, ಅವೆಲ್ಲ ತಪ್ಪು, ಅವೆಲ್ಲ ಮಾತಾಡಬಾರ್ದು. ನಮ್ ತಾತಿರು ಮುತ್ತಾತಿರು ಯಾರು ನಡ್ಸ್ಕೊಂಡ್ ಬಂದ್ರು ಅದನ್ನ ನಾವು ನಡ್ಸ್ಕೊಂಡ್ ಬರ್ತಾ ಇದೀವಿ. ಇವತ್ತು ಅವ್ರು ಕಟ್ಟಿ ಬಿಟ್ಕೊಟ್ಟಿರೋದನ್ನ ನಾವು ಇವತ್ತು ಮುಂದುವರ್ಸ್ಕೊಂಡು ಹೋಗ್ತಾ ಇದೀವಿ. ಸೊ ನಮ್ಗೇನು ಅಂದ್ರೆ ಹಳಿ ವಂಶಲ್ಲಿ ಇದೆ ಹಳ್ಳಿಕಾರ ಅನ್ನೋದು. ಇವತ್ತು ರೈತರುಗಳು ಏನಾಗಿದೆ, ಸಮೇತ ಅವ್ರದ್ದು ಅದೊಂದು ವೃತ್ತಿ. ಲೈಕ್ ಅದು ವಾರಕ್ಕೊಂದ್ಸತಿ ಪೇಮೆಂಟ್ ಬರುತ್ತೆ, ಅಲ್ದು ಅದು ಮಿಲ್ಕ್ ಲ್ಯಾಕ್ಟೇಷನ್, ಅದರಿಂದ ಆದಾಯ ಇದೆ. ಬಟ್ ಆದ್ರೆ ಅದೇ ಲೆಕ್ಕಾಚಾರಕ್ಕೆ ಒಂದೊಂದು ಮನೆಯಲ್ಲಿ ಒಂದೊಂದು ನಾಟಿ ಹಸು ಇಟ್ಕೊಳ್ಳಿ. ಒಂದು ಡಾಕ್ಟ್ರು ಇವಾಗ ಹೆಂಗೆ ಆಪಲ್ ಕೀಪ್ಸ್ ಡಾಕ್ಟರ್ ಎಷ್ಟು ದೂರದಲ್ಲಿ ಇಡ್ತಾರೆ, ಅದೇ ತರ ಒಂದು ಹಸು ಇಟ್ರೆ ಮನೇಲಿ ಒಂದು ನಾಟಿ ಹಸು ಅನ್ನೋದು ಇಟ್ರೆ ಆ ಕಾಯಿಲೆ ಕಷಾಲೆ ಅನ್ನೋದ್ರಿಂದ ದೂರ ಇರ್ತಾರೆ ಮೈನ್ ಆಗಿ. ಸೊ ಆ ವಿಷಯದಲ್ಲಿ ನಾವೇನ್ ಹೇಳ್ತೀವಿ, ಒಂದೊಂದ್ ಮನೇಲಿ ಒಂದ್ ಹಸು ಕಟ್ಟೋದ ಎತ್ಕೊಳ್ಳು, ಇಂಥ ದೊಡ್ಡ ಎತ್ಕೊಳ್ಳು ಕಟ್ಕೊಂಡು ಹೆಂಗಪ್ಪ ಏನಪ್ಪ ಅಂತ ಯೋಚನೆ ಮಾಡ್ತಾರೆ ಎಲ್ಲರೂ. ಎಷ್ಟು ಖರ್ಚು ಬಂದ್ಬಿಡುತ್ತೆ, ಸುಮ್ನೆ ವೇಸ್ಟ್ ಆಫ್ ಮನಿ, ಇವ್ರಿಗೆ ಹುಚ್ಚಿಡ್ದೈತೆ ಅನ್ನೋದೆಲ್ಲ ಕೆಲವ್ರು ಮಾತಾಡ್ತಾರೆ. ಆಗ ಸಾಕಕ್ ಆಗದೆ ಇರೋರು. ಬಟ್ ನಾವು ನಮ್ಗೆ ಅದು ಆಸೆ, ಹೆಚ್ಚಾಕದೆ ಒಂದ್ ಆಸೆ. ಅದು ನಮ್ಗೆ ಹಳ್ಳಿಕಾರ ಒಂದ್ ಇದ್ರೆ ಮನೆ ಹತ್ರ ಒಂದ್ ಗತ್ತು ಅಂತ ನೂರಾರು ಜನ ಬರ್ತಾರೆ ಮನೆ ಹತ್ರ, ವಿಶ್ವಾಸಗಳು ಬೆಳೆಯುತ್ತೆ ಅಂತ ನಾವು ಅದನ್ನ ರೂಢಿಸ್ಕೊಂಡು ನಮ್ ತಾತಿರು ಮಾಡ್ತೀವಿ, ನಮ್ಮ ಅಪ್ಪ ಮಾಡ್ತಾ ಇದ್ರು, ಅದನ್ನ ನಾವು ಮಾಡ್ತಾ ಇದೀವಿ, ಅದನ್ನ ಬೆಳೆಸ್ಕೊಂಡು ಹೋಗ್ತಾ ಇದ್ದೀವಿ. ನಮ್ದೊಂದು ಟೀಮ್ ಇದೆ.
ರೇಟ್ ಏನ್ ಹೇಳ್ತೀರಾ ಅಣ್ಣ?
ನಾ 10 ಲಕ್ಷ ಹೇಳ್ತಾ ಇದೀವಿ ಸರ್.
ನಮ್ದು 6.5 ಲಕ್ಷ ಕೊಟ್ಟು ನಾನು 8 ತಿಂಗಳಿಂದ ತಗೊಂಡಿದ್ದೆ. ನಾನು 10 ಲಕ್ಷ ಹೇಳ್ತಾ ಇದ್ದೀನಿ ವ್ಯಾಪಾರ. ಕಾಯಸ ಬಂದು
ಬಂದ್ರೆ ಕೊಡ್ತೀರಣ್ಣ?
ಬಂದ್ರೆ ಕೊಡ್ತೀವಿ.
2 ವರ್ಷದಿಂದ ಬರ್ತಾ ಇದ್ದೀವಿ ಏಕಲವ್ಯ. ಮತ್ತೆ ಇದು ಈ ವರ್ಷ ಎರಡಲ್ಲೊಂದು ಕರ ಹಾಕಿದ್ದೀವಿ. ಇದು ತುರುವೇಕೆರೆ ತಾಲೂಕು ಮಸಾಲೆ.
ಹಾಂ.
ಸರ್ ನಮಸ್ಕಾರ. ತುರುವೇಕೆರೆ ತಾಲೂಕು ಮಸಾಲೆ ಜಯರಾಮಣ್ಣವ್ರ ತೋಟದಿಂದ ಬಂದಿರೋದು, ಫಾರಂ ಹೌಸಿಂದ. ಇದು ಎರಡಲ್ಗೆ ಆಗಿದೆ ಈಗ. ಮತ್ತೆ ಎಲ್ಲ ಕಡೆನೂ ಬೇಬಿ ಜಾತ್ರೆಯಿಂದ ಪ್ರೈಜ್ ಮಾಡಿದೆ, ಚಿನ್ನ ಹೊಡೆದಿದೆ. ಇನ್ನು ತಮಿಳ್ನಾಡು ಚಿನ್ನ ಮಾಡಿದೆ. ಈಗ ಎಡಲ್ ಬಿದ್ದಿದೆ, ಎಡಲ್ ಬಿದ್ದಿದೆ. ಎರಡು ಸೇರಿಸಿ ಕೂಟ ಹಾಕಿ ಸಂದೀಪ್ನ ಹತ್ರ ಒಂದು ತಂದಿರೋದು. ಇದು ಎರಡಲ್ಲಿ ಒಂದು ತಿಂಗಳು ಆಗಿದೆ ಬಿದ್ದಿ. ತುರುವೇಕೆರೆ ಜಯರಾಮಣ್ಣ, ಮಸಾಲೆ ಜಯರಾಮಣ್ಣ ಫಾರಂ ಹೌಸಿಂದ. ಅವ್ರಿಗೆ ತುಂಬ ಹಳ್ಳಿಕಾರ ಬಗ್ಗೆ ಅಭಿಮಾನ. ಹಂಗಾಗಿ ಒಂದು ಒಂದು ಏಕಲವ್ಯ ಎರಡು ಜೊತೆ ಎಷ್ಟು, ಒಂದೊಂದು ಜೊತೆ ಮನೇಲಿದೆ. ಒಂದು ಏಳೆಂಟು ನಾಟಿ ಹಸು ಇದೆ. ಈ ಒಂದು ಜೊತೆ ಸುಮ್ಮನೆ ಕ್ರೇಜಿಗೆ ಅಂತ ಹಾಕೊಂಡ್ ಬಂದಿದ್ದೀವಿ ಸರ್. ಇದು ತುಂಬ ಬೇಡಿಕೆ ಇದೆ. 10 ಲಕ್ಷ ಕೇಳಿದ್ದಾರೆ ಎರಡು ಜೊತೆ.
ಏನು ರೇಟ್ ಹೇಳ್ತಾ ಇರಾ?
10 ಲಕ್ಷ ಕೇಳಿದ್ದಾರೆ.
10 ಲಕ್ಷ.
10 ಲಕ್ಷ ಕೊಡಲ್ಲ ಅಂತೇಳಿ ತುಂಬ ಮಡಿಕೊಂಡು ಕ್ರೇಜಿಗೋಸ್ಕರ ಸಾಕ್ತಾರಲ್ಲ ಅವ್ರು, ದುಡ್ಡುಗಲ್ಲ. 26 ಲಕ್ಷ ಕೊಟ್ಟು ಹೋರಿ ತಂದಾರೆ. ಈಗ ಅದು ಇದು ಹೋಗಿದೆ, ವಾಕಿಂಗ್ ಹೋಗಿದೆ.
ಓರಿ ಅದು.
ಹೋರಿ ಇದೆ ಬೀಜ.